ಸಾಲು ಸಾಲು ರಜೆಗಳು. ಕೆಲವೊಂದಿಷ್ಟು ಸರ್ಕಾರಿ ಅಧಿಕಾರಿಗಳು ಕೈ ತುಂಬ ಸಂಬಳ ತಗೊಂಡು ಬಿಟ್ಟಿ ಮಜಾ ಮಾಡೋದಕ್ಕೆ ಪ್ರವಾಸಕ್ಕೆ ಆಲ್ರೆಡಿ ಹೊರಟ್ಬಿಟ್ಟಿರ್ತಾರೆ. ನೀವೇನಾದ್ರೂ ಕಚೇರಿಗೆ ಹೋದ್ರೆ ಇವತ್ತು ನಿಮಗೆ ಖಾಲಿ ಚೇರ್ಗಳು, ಕೆಲಸ ಮಾಡಕ್ಕೆ ಯಾರು ಇಲ್ದಿರಂತಹ ಟೇಬಲ್ಗಳು, ಆಫ್ ಆದ ಕಂಪ್ಯೂಟರ್ಗಳು, ಇದರ ಮಧ್ಯದಲ್ಲಿ ನೀವು ನಿಮ್ಮ ಕೆಲಸಗಳನ್ನ ಬಿಟ್ಕೊಂಡು ಕಚೇರಿಗಳಿಗೆ, ಯಾವುದೇ ಸರ್ಕಾರಿ ಕಚೇರಿ ಆಗಿರ್ಬೋದು, ನಿಮ್ಮ ಕೆಲಸಗಳನ್ನ ಬಿಟ್ಕೊಂಡು ನೀವು ಅಲ್ಲೇನೋ ಒಂದು ಕೆಲಸ ಮಾಡಿಸ್ಕೊಳಕ್ ಹೋದ್ರೆ ನಿಮಗೆ ದರ್ಶನ ಸಿಗೋದು ಕಾವ ಕೇವಲ ಇವತ್ತು ಖಾಲಿ ಕಚೇರಿಗಳು. ಯಾಕಂದ್ರೆ ನಿನ್ನೆ ಡಿಸೆಂಬರ್ ಇಪ್ಪತ್ತೈದು ಕ್ರಿಸ್ಮಸ್ ರಜಾ, ಇವತ್ತು ಡಿಸೆಂಬರ್ ಇಪ್ಪತ್ತಾರು, ಇವತ್ತೊಂದೇ ದಿನ ಕೆಲಸ ಇರೋದು, ಅಂದ್ರೆ ಸರ್ಕಾರಿ ಕೆಲಸ ಮಾಡುವ ದಿನ ಇವತ್ತು. ನಾಳೆ ಫೋರ್ತ್ ಸ್ಯಾಟರ್ಡೆ, ನಾಲ್ಕನೇ ಶನಿವಾರ ಸಹಜವಾಗಿ ರಜಾ ಇದೆ. ಭಾನುವಾರ ಮತ್ತೊಂದು ರಜಾ ಇದೆ. ಅಲ್ಲಿಗೆ ಮುಗೀತು. ಮೂರು ರಜೆಗಳು ಕಂಟಿನ್ಯೂಸ್ ಆಗಿತ್ತು. ಆದ್ರೆ ಸೆಂಟ್ರಲ್ಲಿ ದುರಾದೃಷ್ಟಕ್ಕೆ ಶುಕ್ ಇವತ್ತೇನು ಶುಕ್ರವಾರ ಒಂದಿಷ್ಟು ಬ್ಯಾಡ್ ಲಕ್ ಅಂತ ಕಾಣಿಸುತ್ತೆ. ಇವತ್ತೊಂದಿನ ರಜಾ ಸಿಕ್ಬಿಟ್ಟಿದ್ರೆ ಬಿಂದಾಸ್ ಆಗಿ ಇರ್ತಿದ್ರು. ಇವತ್ತೊಂದು ಸ್ವಲ್ಪ ಕಿರಿಕಿರಿ ಆಗ್ಬೋದು ಸರ್ಕಾರಿ ಅಧಿಕಾರಿಗಳಿಗೆ. ಒಂದ್ ಸ್ವಲ್ಪ ಸಹಜವಾಗಿ ಇವತ್ತು ಕಿರಿಕಿರಿ ಆಗೇ ಆಗುತ್ತೆ. ಯಾಕಂದ್ರೆ ಒಂದಿಷ್ಟು ಜನ ಫೋನ್ ಮಾಡ್ತಾರೆ, ಸ್ವಿಚ್ ಆಫ್ ಮಾಡಂಗಿಲ್ಲ, ರಜೆ ಹಾಕಿದ್ರೆ ಅವತ್ತಿಂದು ಸಂಬಳ ಹೋಗುತ್ತೆ, ರಜೆ ಹಾಕ್ಬಿಟ್ರೆ ಅವತ್ತಿನ ಸಂಬಳ ವೇಸ್ಟ್ ಆಗುತ್ತೆ. ಇವರು ಮಾಡದೇ ಮ್ಯಾಕ್ಸಿಮಮ್ ಮ್ಯಾಕ್ಸಿಮಮ್ ಮೂರರಿಂದ ನಾಲ್ಕು ಗಂಟೆ ಡ್ಯೂಟಿ ಕೆಲಸಗಳು. ಆಲ್ಮೋಸ್ಟ್ ನೀವು ಒಂದು ಎಂಬತ್ತು ಪರ್ಸೆಂಟ್ ಅಧಿಕಾರಿಗಳನ್ನ ತಗೊಂಡ್ರೆ ಸರ್ಕಾರಿ ಅಧಿಕಾರಿಗಳು ಒಂದು ದಿನದಲ್ಲಿ ಹಬ್ಬಬ್ಬ ಅಂದ್ರೆ ಇವ್ರು ಮಾಡೋದು ಒಂದು ನಾಲ್ಕೈದು ಗಂಟೆ ಕೆಲಸ ಮಾಡಿದ್ರೆ ಹೆಚ್ಚೆಚ್ಚು. ಇವರು ಸಹಜವಾಗಿ ಇವತ್ತಿನ ನಿಯಮದ ಅನುಸಾರ, ಕರ್ನಾಟಕ ಸರ್ಕಾರದ ನಿಯಮ ಅನುಸಾರ ಹತ್ತು ಹತ್ತಕ್ಕೆ ಕಚೇರಿ ಬರಬೇಕು, ಐದೂವರೆಗೆ ಇವರು ಮನೆಗೆ ಹೊರಡಬೇಕು. ನಿಮ್ಗೆ ಇದೆಲ್ಲ ಗೊತ್ತಿರೋ ವಿಚಾರನೇ ಅಲ್ವಾ? ಆದ್ರೆ ಇವ್ರು ಬರೋದೇ ಹತ್ತುವರೆ, ಹನ್ನೊಂದು, ಹನ್ನೊಂದುವರೆ, ಹನ್ನೆರಡು. ಕೇಳಿದ್ರೆ ಫೀಲ್ಡಲ್ಲಿ ಇದ್ದೆ. ಇನ್ನು ಫೀಲ್ಡಲ್ಲಿ ಕೆಲಸ ಮಾಡುವಂತಹ ಅಧಿಕಾರಿಗಳನ್ನಂತೂ ಹೇಳ್ತಿರ್ದಿನ ಅವ್ರು ಮಾತೆತ್ತಿದ್ರೆ ಹೇಳೋದು ಫೀಲ್ಡ್ ಫೀಲ್ಡ್ ಉದ್ಧಾರ ಮಾಡಕ್ ಹೋಗ್ಬಿಡ್ತಾರೆ ಇವ್ರು. ಬೆಳ ಬೆಳಗ್ಗೆನೆ ಫೀಲ್ಡ್ಗೆ ಹೋಗ್ಬಿಡ್ತಾರೆ. ತುಂಬಾ ಪ್ರಾಂಪ್ಟು, ತುಂಬಾ ಪ್ರಾಂಪ್ಟು ಕಂಪನಿಗೆ ಪ್ರತಿಯೊಂದಕ್ಕೂ. ಸರ್ಕಾರಿ ಕೆಲಸ ಅಂದ್ರೆ ದೇವ್ರ ಕೆಲಸ ಅಂತ ಕಣ್ಣು ಒತ್ಕೊಂಡು ಬೆಳಿಗ್ಗೆ ಆರು ಗಂಟೆಗೆ ಸ್ನಾನ ಮಾಡ್ಕೊಂಡು ಹೊರಟು ಬಿಟ್ರೆ ಇನ್ ರಾಜ್ಯ ಕಚೇರಿ ಬರದೇ ಹನ್ನೆರಡು ಒಂದು ಗಂಟೆ ಬರ್ತದೆ ಇವ್ರು. ಅಷ್ಟೂ ಕೆಲಸ ಫೀಲ್ಡಲ್ಲಿ ಮುಗಿಸ್ಕೊಂಡ್ ಬಂದು ಇನ್ ಮಿಕ್ಕಿದ್ದೇನಿದ್ರು ಸಾರ್ವಜನಿಕರ ಸೇವೆ ಮಾಡ್ತಾರೆ ಅಲ್ವಾ ಸ್ವಾಮಿ? ಇದೇ ಸತ್ಯನಾ? ಸತ್ಯ ಏನಂತ ಎಲ್ಲರಿಗೂ ಗೊತ್ತಿದೆ, ಹೊಸದಾಗಿ ಸತ್ಯ ಹೇಳೋದೇನಿಲ್ಲ. ಈ ರಾಹುಲ್ ಗಾಂಧಿ ಅವರು ಕಳೆದ ಒಂದು ಒಂದು ಮೂರು ತಿಂಗಳಿಂದ ಓಟ್ ಚೋರಿ, ಓಟ್ ಚೋರಿ, ಓಟ್ ಚೋರಿ ಅಂತ ಹೇಳ್ತಾರಲ್ಲ, ಕಾಮ್ಚೋರಿಗಳು ಬೇಜಾನ್ ಜನ ಇದ್ದಾರೆ. ಕಾಮ್ಚೋರಿಗಳು ಇವರು, ಕಾಮ್ಚೋರಿ, ಕಾಮ್ಚೋರಿ, ಕಾಮ್ಚೋರಿ.
ಖಂಡಿತವಾಗ್ಲೂ ಹೇಳ್ತಾ ಇದ್ದೀನಿ, ಇವತ್ತು ಆಲ್ಮೋಸ್ಟ್ ನಿಮಗೆ ಫಿಫ್ಟಿ ಪರ್ಸೆಂಟ್ ಕಚೇರಿಲಿ ಮ್ಯಾಕ್ಸಿಮಮ್ ಇಪ್ಪತ್ತೈದು ಪರ್ಸೆಂಟ್ ನಿಮಗೆ ಎಂಪ್ಲಾಯ್ಸ್ ಸಿಕ್ಕರೆ ಹೆಚ್ಚೆಚ್ಚು. ದಯವಿಟ್ಟು ಈ ವಿಡಿಯೋ ನೋಡ್ತಿರುವಂಥವ್ರು ಯಾರೇ ಆಗಲಿ ಎಚ್ಚೆತ್ಕೊಳ್ಳಿ. ದಯವಿಟ್ಟು ನಿಮ್ಮ ಕೆಲಸಕ್ಕೆ ನೀವು ಯಾವುದೇ ಸರ್ಕಾರಿ ಕಚೇರಿಗೆ ಹೋಗಿ ಅಲ್ಲಿ ನಿಮಗೆ ಖಾಲಿ ಚೇರುಗಳು ಕಾಣಿಸಿದ್ರೆ ದಯವಿಟ್ಟು ಒಂದು ವಿಡಿಯೋ ಮಾಡಿ ನಿಮ್ಮ ವಾಣಿ ಯೂಟ್ಯೂಬ್ ಚಾನಲ್ಗೆ ದಯವಿಟ್ಟು ಕಳಿಸ್ಕೊಡಿ. ನಂಬರ್ ಇನ್ನೊಂದ್ಸರಿ ಹೇಳ್ತೀನಿ, double nine eight six nine double eight six double nine ಅಂತ ಇನ್ನೊಮ್ಮೆ ಕೇಳಿಸ್ಕೊಳ್ಳಿ, ಒಂಬತ್ತು ಒಂಬತ್ತು ಎಂಟು ಆರು ಒಂಬತ್ತು ಆರು ಆರು ಒಂಬತ್ತು, double nine eight six nine double eight six double nine. ದಯವಿಟ್ಟು ಈ ನಂಬರ್ಗೆ ನೀವು ಮಾಡಿದಂಥ ವಿಡಿಯೋನ ಕಳಿಸ್ಕೊಡಿ, ಖಂಡಿತವಾಗ್ಲೂ ಪ್ರಸಾರ ಮಾಡ್ತೀವಿ. ನಿಮ್ಮ ಅನಿಸಿಕೆ, ಅಭಿಪ್ರಾಯಗಳು ಅಥವಾ ನೀವು ಯಾವ ಕೆಲಸಕ್ಕೆ ಹೋಗಿದ್ರಿ, ಯಾವ ಕೆಲಸ ಆಗಿಲ್ಲ, ಯಾವ ಅಧಿಕಾರಿ ಇಲ್ಲ ಸೀಟಲ್ಲಿ, ದಯವಿಟ್ಟು ತಿಳಿಸಿ. ಇವ್ರನ್ನ ನೀವೇನಾದರೂ ಕೇಳಿದ್ರೆ ನಾನು ಇವತ್ತು ಹಾಫ್ ಡೇ ರಜೆ ಇದ್ದೀನಿ ಅಥವಾ ಪರ್ಮಿಷನ್ ತಗೊಂಡಿದ್ದೀನಿ, ಈ ಥರದ್ದು ಸೋಗುಗಳನ್ನ ಖಂಡಿತವಾಗ್ಲೂ ಹೇಳ್ತಾರೆ. ಇವತ್ತು ಆಲ್ಮೋಸ್ಟ್ ಆಲ್ ನಿಮಗೆ ಕಚೇರಿಲಿ ದರ್ಶನ ಸಿಗದೆ ಕೇವಲ ಖಾಲಿ ಕುರ್ಚಿ ಚೇರುಗಳು. ಅದಕ್ಕೆ ಇವ್ರಿಗೆ ಏನು ಅಂದ್ರೆ ಆಲ್ರೆಡಿ ನಿನ್ನೆ ಹೊಟ್ ಮೊನ್ನೆ ರಾತ್ರಿನೇ ಹೊಟ್ಬಿಟ್ಟಿರ್ತಾರೆ. ಯಾವತ್ತು ಬುಧವಾರ ರಾತ್ರಿನೇ ಖಾಲಿ, ಬೆಂಗಳೂರು ಖಾಲಿ ಖಾಲಿ ಹೊಡಿತದೆ. ಇವಾಗ ಏನಿದ್ರು ನಿಮಗೆ ಆ ಪ್ರೈವೇಟ್ ಬಸ್ಗಳ ಆರ್ಭಟ ನಡೀತಾ ಇದೆ. ಹಂಗಾಗಿ ಇವತ್ತು ಸರ್ಕಾರಿ ರಜೆ ಇಲ್ಲ, ಇಪ್ಪತ್ತಾರು ಡಿಸೆಂಬರ್ ಸರ್ಕಾರಿ ರಜೆ ಇಲ್ಲ. ಎಷ್ಟೋ ಜನ ಹತ್ತರಿಂದ ಹದಿನೈದು ಸಾವಿರ ರೂಪಾಯಿ ಪ್ರತಿದಿನ ಸಂಬಳ ಪಡೆಯುವಂತ ಅಧಿಕಾರಿಗಳಿದ್ದಾರೆ. ಕನಿಷ್ಠ ಐದರಿಂದ ಹತ್ತು ಸಾವಿರ ರೂಪಾಯಿ ಸಂಬಳ ಪಡೆಯುವಂತ ಅಧಿಕಾರಿಗಳಿದ್ದಾರೆ. ಕನಿಷ್ಠ ಸಾವಿರದಿಂದ ಐದು ಸಾವಿರ ರೂಪಾಯಿ ಸಂಬಳ ಪಡೆಯುವಂತಹ ಅಧಿಕಾರಿಗಳಿದ್ದಾರೆ. ದಟ್ಟ ದರಿದ್ರ ಅಂದ್ರೂ ಸಾವಿರ ರೂಪಾಯಿ ಪ್ರತಿಯೊಬ್ಬ ಅಧಿಕಾರಿ ಅಥವಾ ವರ್ಕರ್, ನೌಕರ ಅಥವಾ ಡಿ ಗ್ರೂಪ್ ನೌಕರ ಯಾರೇ ಆಗಿರ್ಬೋದು, ಸಾವಿರ ರೂಪಾಯಿಯಿಂದ ಪ್ರಾರಂಭ ಆಗಿ ಕನಿಷ್ಠ ಹದಿನೈದು ಸಾವಿರ ರೂಪಾಯಿವರೆಗೂ ಸಂಬಳಗಳನ್ನ ಪಡೆಯುವಂತಹ ಅಧಿಕಾರಿಗಳು ಪ್ರತಿದಿನಕ್ಕಿದ್ದಾರೆ. ಅಂತ ಅಧಿಕಾರಿಗಳು ಸರ್ಕಾರಿ ರಜೆ ಇಲ್ಲದೇ ಇರುವಾಗ ಇವರು ಮೋಜು ಮಸ್ತಿ ಮಾಡೋದಕ್ಕೆ, ಇವರು ಟ್ರಿಪ್ಗಳು ಮಾಡೋದಕ್ಕೆ, ಇವರು ಮನೆಯವ್ರನ್ನ ಕರ್ಕೊಂಡು ಹೋಗೋದಕ್ಕೆ, ಇವರೊಂದಿಷ್ಟು ಏನು ಇವರ ಒಂದು ಉತ್ಸಾಹಕ್ಕೆ ಔಟ್ ಸ್ಟೇಷನ್ಸ್ ಹೋಗಿರ್ತಾರೆ ಅಥವಾ ಬೆಂಗಳೂರಲ್ಲೇ ಮೋಜು ಮಸ್ತಿ ಮಾಡ್ತಾ ಇರ್ತಾರೆ. ಹಂಗಾಗಿ ನಮ್ಮ ತೆರಿಗೆ ಹಣದಿಂದ ಇವರು ಮೋಜು ಮಸ್ತಿ ಮಾಡೋದು ಎಷ್ಟು ಸರಿ ಅನ್ನೋದನ್ನ ಪ್ರತಿಯೊಬ್ಬ ಸಾರ್ವಜನಿಕರು ಅರ್ಥ ಮಾಡ್ಕೋಬೇಕು, ಪ್ರತಿಯೊಬ್ಬರು ಜಾಗೃತರಾಗಬೇಕು. ಇವತ್ತು ನಿಜವಾಗ್ಲೂ ಆ, ಕೆಚ್ಚೆದೆಯ ಗಂಡುಗಳು ಅಂತ ಕರ್ನಾಟಕದಲ್ಲಿ ಏನಾದ್ರು ಇದ್ರೆ ಅದು ಕೆ ಆರ್ ಎಸ್ ಪಾರ್ಟಿ ಅಂತ ಹೇಳ್ತೀನಿ. ನಿಜವಾಗ್ಲೂ ಹೇಳ್ತೀನಿ, ಕೆ ಆರ್ ಎಸ್ ಪಾರ್ಟಿ ಅವ್ರಿಗಿರೋಂಥ ಒಂದು ಗಡತ್ತು ಗಟ್ಟಿತನ ಒಂದು ಗಟ್ಟಿತನ, ಆ ಕೆ ಆರ್ ಎಸ್ ಪಾರ್ಟಿಯವ್ರಿಗಿರುವಂತಹ ಪ್ರಶ್ನೆ ಮಾಡುವಂತಹ ತಾಕತ್ತು, ದಮ್ಮು ನಿಜವಾಗ್ಲೂ ಪ್ರತಿಯೊಬ್ಬರು ಬೆಳೆಸ್ಕೊಂಡ್ಬಿಟ್ರೆ ಇವತ್ತಿನ ಸರ್ಕಾರಿ ಅಧಿಕಾರಿಗಳಿಗೆ ನಡು ರಾತ್ರಿಲಿ ನಡ್ಕ ಹುಟ್ಟಬೇಕು, ಆ ರೀತಿಯಾಗಿ ಆಗುತ್ತೆ. ದಯವಿಟ್ಟು ಪ್ರತಿಯೊಬ್ಬರು ನಮ್ಮ ನಮ್ಮ ತೆರಿಗೆ ಹಣನ, ನಮ್ಮ ನಮ್ಮ ಹಕ್ಕನ್ನ, ಸಂವಿಧಾನ ನಮಗೆ ನೀಡಿರುವಂತ ಶಕ್ತಿನ ಬಳಕೆ ಮಾಡ್ಕೊಳ್ಳೋಣ, ಪ್ರಶ್ನೆ ಮಾಡೋಣ. ಇವತ್ತು ಯಾರೇ ಸರ್ಕಾರಿ ಅಧಿಕಾರಿ ಬಂದಿಲ್ಲ ಅಂದ್ರು ಅಥವಾ ನಿಮಗೆ ಕೆಲಸ ಆಗಿಲ್ಲ ಅಂದ್ರೆ ದಯವಿಟ್ಟು ಆಯಾ ಕಚೇರಿ, ಯಾವುದೇ ಕಚೇರಿ ಆಗಿರ್ಲಿ, ಅದು ಯಾವುದೇ ಕಚೇರಿ ಆಗಿರ್ಲಿ, ಸರ್ಕಾರಿ ಕಚೇರಿ ಯಾವ್ದಾರಾಗಿರ್ಲಿ, ದಯವಿಟ್ಟು ಅಲ್ಲಿಗೆ ಹೋಗಿ ನಿಮ್ಮ ಒಂದು ವಿಡಿಯೋ ಮಾಡಿ. ವಿಡಿಯೋ ಮಾಡಬೇಡಿ ಅಂತ ಹೇಳಿದ್ರೆ ಅವ್ರಿಗೆ ಹೇಳಿ ಆರ್ಡರ್ಸ್ನ ತೋರಿಸಿ ಅಂತ ಹೇಳ್ತಾರೆ. ಸುಪ್ರೀಂ ಕೋರ್ಟ್ ಆರ್ಡರ್ ಇದೆ, ಮಾಡಂಗಿಲ್ಲ ಅಂತ. ಯಾವ ಆರ್ಡರ್ ಇಲ್ಲ. ಸುಪ್ರೀಂ ಕೋರ್ಟ್, ಹೈಕೋರ್ಟ್ ಎಲ್ಲ ಕೋರ್ಟ್ ಹೇಳಿದೆ, ಸರ್ಕಾರಿ ಕಚೇರಿಗಳಲ್ಲಿ ವಿಡಿಯೋ ಮಾಡುವ ಹಕ್ಕು ಅಧಿಕಾರ ಒಬ್ಬ ಸಾರ್ವಜನಿಕನಿಗೆ ಇದೆ. ಇದೇ ಮಾಡಿ, ಖಂಡಿತವಾಗ್ಲೂ ಮಾಡಿ. ಒಂದು ವಿಡಿಯೋನ ದಯವಿಟ್ಟು ನಿಮ್ಮ ವಾಣಿ ಕಳ್ಸಿಕೊಡಿ. ನಾವು ಆಯಾ ಕ್ಷಣಕ್ಕೆ ಪ್ರಸಾರ ಮಾಡುವಂತ ಪ್ರಯತ್ನ ಖಂಡಿತವಾಗ್ಲೂ ಮಾಡ್ತೀವಿ. ಇವತ್ತಿನ ಈ ಒಂದು ಮೋಜು ಮಸ್ತಿನ ತಡೆಯೋದಕ್ಕೆ ನಮ್ಮೆಲ್ಲರ ಕೈಯಿಂದನೂ ಸಾಧ್ಯ ಇದೆ. ಹಾಗಾಗಿ ಪ್ರತಿಯೊಬ್ಬರು ಮಾಡಿ. ಆಮೇಲೆ ಇವತ್ತು ಸಾಲು ಸಾಲು ರಜೆಗಳಿದೆ. ದಯವಿಟ್ಟು ಯಾರೆಲ್ಲ ನೀವು ಇವತ್ತು ಏನು ಈ ರಜಾನ ಬಳಕೆ ಮಾಡ್ಕೊಳ್ಳೋದಕ್ಕೆ ಅಥವಾ ನಿಮ್ಮ ಒಂದು ಆ, ಏನು ರಜಾನ ಎಂಜಾಯ್ ಮಾಡೋದಕ್ಕೆ, ಸಂತೋಷದಿಂದ ಇರೋದಕ್ಕೆ, ನಿಮ್ಮ ಫ್ಯಾಮಿಲಿಗಳ ಜೊತೆಲಾಗಿರ್ಬೋದು, ಫ್ರೆಂಡ್ಸ್ಗಳ ಜೊತೆಲಾಗಿರ್ಬೋದು, ಅಥವಾ ನೀವು ಒಬ್ಬರೇ ಆಗಿರ್ಬೋದು, ಟ್ರಿಪ್ಗಳು ಹೋಗ್ತಾ ಇರ್ತೀರಾ, ಲಾಂಗ್ ಡ್ರೈವ್ಸ್ ಹೋಗ್ತೀರಾ, ಶಾರ್ಟ್ ಡ್ರೈವ್ಸ್ ಹೋಗ್ತೀರಾ, ಅಥವಾ ನಿಮ್ಮ ಸ್ವಂತ ಊರುಗಳಿಗೆ ಹೋಗ್ತೀರಾ, ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಆದಷ್ಟು ತಾಳ್ಮೆಯಿಂದ, ಆದಷ್ಟು ಖುಷಿಯಿಂದ, ಆದಷ್ಟು ಪ್ರೀತಿಯಿಂದ, ಆದಷ್ಟು ನಿಧಾನವಾಗಿ ರಸ್ತೆಗಳಲ್ಲಿ ಚಲಿಸಿ. ಯಾಕಂದ್ರೆ ನೀವು ಸರಿಯಾಗಿ ಹೋಗ್ತಿದ್ರು ಬರೋನ್ ಸರಿಯಾಗಿ ಬರ್ತಾನೆ ಇಲ್ಲೋ ಗೊತ್ತಿಲ್ಲ. ಹಾಗಾಗಿ ಏನು ಅರ್ಜೆಂಟ್ ಏನಿಲ್ಲ, ನೀವು ಒನ್ ಅವರ್ ಲೇಟಾಗಿ ಹೋಗ್ಬೋದು ಊರಿಗೆ, ಅಥವಾ ನೀವು ಅನ್ಕೊಂಡಿರೋ ಸ್ಥಳಕ್ಕೆ, ಅಥವಾ ನೀವು ಅನ್ಕೊಂಡಿರೋ ಪ್ರೇಕ್ಷಣೀಯ ಸ್ಥಳಕ್ಕೆ ಒನ್ ಅವರ್ ಲೇಟಾಗಿ ಹೋಗ್ಬೋದು, ಎರಡು ಅವರ್ ಲೇಟಾಗಿ ಹೋಗ್ಬೋದು. ಆದ್ರೆ ನೀವು ಅಲ್ಲಿಗೆ ಹೋಗ್ಬೇಕು, ನೀವೆಲ್ಲೋ ಸೆಂಟ್ರಲ್ಲೇ ಹೋಗ್ಬಿಡ್ಬಾರ್ದು ಖಂಡಿತವಾಗ್ಲೂ. ದಯವಿಟ್ಟು ಯಾರು ಆಮೇಲೆ ನೀರಲ್ಲಿ ಇಳಿದು ಆಟ ಆಡೋದಕ್ಕೆ ಹೊರಟಿರೋರು ದಯವಿಟ್ಟು ಕೈ ಮುಗಿದು ಕೇಳ್ಕೊತಾ ಇದ್ದೀನಿ. ನಿಮಗೂ ಸಂಸಾರಗಳಿದೆ, ಕುಟುಂಬಗಳಿದೆ, ನಿಮಗೂ ಅಮ್ಮ ಅಪ್ಪ ಇರ್ತಾರೆ. ದಯವಿಟ್ಟು ಆತರ ಪಟ್ಟು ಎಲ್ಲಂದ್ರಲ್ಲಿ ನೀರಲ್ಲಿ ಇಳಿದು ಕೊಚ್ಕೊಂಡು ಹೋಗ್ಬೇಡಿ, ನಿಮ್ಮ ಪ್ರಾಣಗಳನ್ನ ಕಳ್ಕೊಬೇಡಿ. ಆಮೇಲೆ ರಸ್ತೆಯಲ್ಲಿ ಹೋಗ್ತಿರೋರು ಟೂ ವೀಲರ್ ಡ್ರೈವರ್ಸ್ ಆಗಿರ್ಬೋದು ಅಥವಾ ಫೋರ್ ವೀಲರ್ ಅವರಾಗಿರ್ಬೋದು, ತುಂಬ ತಾಳ್ಮೆಯಿಂದ, ತುಂಬ ಪ್ರೀತಿಯಿಂದ ನಿಮ್ಮ ಕುಟುಂಬದ ಜೊತೆಲಿ ನಗ್ತಾ ನಗ್ತಾ ಆರಾಮಾಗಿ ಹೋಗಿ ಎರಡು ಅವರ್ ಟೈಮ್ ಸ್ಪೆಂಡ್ ಮಾಡಿ. ಬೇಕಾದ್ರೆ ನಿಧಾನಕ್ಕೆ ಹೋಗಿ, ಟೋಲ್ಗಳಲ್ಲಿ ಎಗರಾಡಕ್ಕೆ ಹೋಗ್ಬೇಡಿ, ತುಂಬ ಶಾಂತಿಯಿಂದ ಹೋಗಿ. ನೀವೆಲ್ಲ ಹೋಗಿ ರಿಟರ್ನ್ ನಿಮ್ಮ ನಿಮ್ಮ ಕೆಲಸಗಳಿಗೆ ಮತ್ತೆ ಬನ್ನಿ ಸೋಮವಾರದಿಂದ. ದಯವಿಟ್ಟು ಯಾರು ಆತರ ಪಡಬೇಡಿ, ನಿಮ್ಮ ಪ್ರಾಣಗಳನ್ನ ಕಳ್ಕೋಬೇಡಿ, ತುಂಬ ನೋವಾಗುತ್ತೆ. ಯಾಕಂದ್ರೆ ನೋಡಿ, ಮೊನ್ನೆ ಹಿರಿಯೂರಲ್ಲಿ ಏನು ನಡೆದೋಯ್ತು, ಇಪ್ಪತ್ತು ಜನ, ನಿನ್ನೆ ಕ್ಷಮಿಸಿ, ನಿನ್ನೆ ಇಪ್ಪತ್ತು ಜನ ಭಸ್ಮವಾಗೋದ್ರು. ಅದು ಹೆಂಗೆ ಬಸ್ಗಳಿಗೆ ಈ ತರ ಬೆಂಕಿ ಹತ್ತಾ ಇದೆಯೋ ಗೊತ್ತಾಗ್ತಿಲ್ಲಪ್ಪ. ಒಟ್ಟಲ್ಲಿ ಭಾರಿ ದೌರ್ಭಾಗ್ಯ ಪಾಪ. ಎಲ್ಗೋ ಹೋಗ್ತಾ ಇದ್ರು, ಊರ್ಗ್ ಹೋಗ್ತಾ ಇದ್ರು, ಮದ್ವೆಗೆ ಹೋಗ್ತಾ ಇದ್ರು, ಎಂಗೇಜ್ಮೆಂಟ್ಗೆ ಹೋಗ್ತಾ ಇದ್ರು, ಅಥವಾ ಟ್ರಿಪ್ಗೆ ಹೋಗ್ತಾ ಇದ್ರು, ಎಲ್ಲೆಲ್ಗೋ ಹೋಗ್ತಾ ಇದ್ರು. ಯುವಕರು ಈ ತರ ಅರ್ಧಂಬರ್ಧ ಆಗೋಗ್ಬಿಟ್ರೆ ಎಷ್ಟು ಬೇಜಾರಾಗುತ್ತೆ, ಆ ಹೆತ್ತ ತಂದೆ ತಾಯಿಗಳಿಗೆ ಎಷ್ಟು ನೋವಾಗುತ್ತೆ. ತಾನು ಮಾಡೋದ ತಪ್ಪಿಗೆ ತಾನೇ ಸುಟ್ಟು ಕರ್ಕಲಾಗೋದು ಅನ್ನೋದು ನಿಜವಾಗ್ಲೂ ದೌರ್ಭಾಗ್ಯ, ದೊಡ್ಡ ದುರದೃಷ್ಟ. ಹಂಗಾಗಿ ದಯವಿಟ್ಟು ಎಲ್ಲರೂ ತಾಳ್ಮೆಯಿಂದ ಹೋಗಿ. ಆದರೆ ಇವತ್ತಿನ ಜವಾಬ್ದಾರಿ ಖಂಡಿತವಾಗ್ಲೂ ಮಾಡಿ. ನೋಡಿ, ನಮ್ಮ ಕೆ ಆರ್ ಎಸ್ ಅವರು ಪಕ್ಕಾ ಇವತ್ತು ಹೈವೇಗಳು, ಟೋಲ್ಗಳ ಹತ್ರ ಇರ್ತಾರೆ.
ಪ್ರತಿಯೊಂದು ಸರ್ಕಾರಿ ಗಾಡಿ ಹಿಡಿತಾರೆ, ಕೇಳ್ತಾರೆ. ಆದ್ರೆ ಲಜ್ಜೆಗೆಟ್ಟ ಸರ್ಕಾರ, ಮಾನ ಬಿಟ್ಟ ಸರ್ಕಾರ ಒಂದಿಷ್ಟು ಅಧಿಕಾರಿಗಳನ್ನ ಬಿಟ್ಟು ಅವ್ರನ್ನ ಅರೆಸ್ಟ್ ಮಾಡುವಂತ ಕೆಲಸಗಳನ್ನ ಮಾಡಿಸ್ತಾರೆ. ನಿಜವಾಗ್ಲೂ ಮಾನ ಮರ್ಯಾದೆ ಇರ್ಬೇಕು ಸರ್ಕಾರಕ್ಕೆ. ನನ್ನ ತೆರಿಗೆದಾರನಿಗೆ ನಾನು ಮರ್ಯಾದೆ ಕೊಡಬೇಕು, ಅವನು ಮಾಡ್ತಿರುವಂತ ಸರಿಯಾದ ಕೆಲಸ ಆದ್ರೆ ಅವನಿಗೆ ಪ್ರೋತ್ಸಾಹ ಕೊಡಬೇಕು ಅನ್ನೋ ಪರಿಜ್ಞಾನ ಇರಬೇಕಾಗಿತ್ತು. ಆದರೆ ಅವ್ರಿಗೆ ಸುಪಾರಿ ಕೊಟ್ಟು ನೀವು ಹೋಗ್ರಿ, ಅವ್ರನ್ನ ಹಿಡೀರಿ, ಅವ್ರನ್ನ ಜೈಲಿಗೆ ಹಾಕ್ರಿ, ಅವ್ರ ಮೇಲೆ ಕೇಸ್ ಹಾಕ್ರಿ ಅಂತ ಹೇಳ್ಬಿಟ್ಟು ಕೇಸ್ ಹಾಕ್ಸಿ ಅವರ ಧೃತಿಗೆಡಿಸುವಂತ ಕೆಲಸ ಮಾಡ್ತಾ ಇದಾರೆ, ಅವರ ಒಂದು ಶಕ್ತಿನ ಕುಂದಿಸುವಂತ ಕೆಲಸ ಮಾಡ್ತಾ ಇದ್ದಾರೆ. ಹಂಗಾಗಿ ಇವೆಲ್ಲ ನಡೀತಾ ಇರ್ತವೆ, ಪರ ವಿರೋಧಗಳು ಎರಡು ಇರ್ತವೆ. ಇದಕ್ಕೆ ಸರ್ಕಾರವೇ ಶಾಮೀಲಾಗಿ ಸರ್ಕಾರಿ ಅಧಿಕಾರಿಗಳೇ ಇವರಿಗೆ ಸಪೋರ್ಟ್ ಮಾಡುವಾಗ ಯಾರೇನೂ ಮಾಡೋಕ್ಕಾಗಲ್ಲ. ಹಾಗಾಗಿ ಆದರೆ ಪ್ರಶ್ನೆ ಮಾಡುವಂತ ಹಕ್ಕು ಅಧಿಕಾರ ಸಂವಿಧಾನ ನಮಗೆ ಕೊಟ್ಟಿದೆ, ನಾವು ಕೇಳುವಂತ ಹಕ್ಕು ಅಧಿಕಾರ ನಮಗಿದೆ. ಸರ್ಕಾರದ ಪ್ರತಿ ಕಚೇರಿಗೂ ನೀವು ಹೋದಂತ, ನೀವೇನು ಅದಕ್ಕೆ ಹೋಗ್ಬೇಕು ಅಂತ ಏನಿಲ್ಲ, ನಿಮ್ಮ ಕೆಲಸಕ್ಕೆ ನೀವು ಹೋಗಿದ್ರೆ ಇವತ್ತು ದಯವಿಟ್ಟು ಯಾರೂ ಇಲ್ದಿದ್ರೆ ದಯವಿಟ್ಟು ಒಂದು ವಿಡಿಯೋ ಮಾಡಿ ಕಳ್ಸ್ಕೊಡಿ. ಖಂಡಿತವಾಗ್ಲೂ ನಿಮ್ಮ ವಾಣಿಲಿ ಪ್ರಸಾರ ಮಾಡುವಂತ ಪ್ರಯತ್ನ ಖಂಡಿತವಾಗ್ಲೂ ಇವತ್ತು ನಾಳೆ ನಾಡಿದ್ದು ಮಾಡೇ ಮಾಡ್ತೀವಿ. ಸಾರ್ವಜನಿಕರಿಗೆ ಗೊತ್ತಾಗ್ಲಿ ಎಷ್ಟೆಲ್ಲ ತಪ್ಪುಗಳು ನಡೀತಾ ಇದೆ ಇವತ್ತು ಸರ್ಕಾರಿ ಕಚೇರಿಗಳಲ್ಲಿ ಅಂತ. ಯಾಕಂದ್ರೆ ನಮ್ಮ ತೆರಿಗೆ ದುಡ್ಡು ನಾವು ಉಳಿಸ್ಕೋಬೇಕಾಗಿರೋದು, ಅವ್ರ ಕೆಲಸ ಮಾಡಿಸ್ಬೇಕಾಗಿರೋದು ನಿಜವಾದ ಕರ್ತವ್ಯ. ಇವತ್ತು ಪ್ರೈವೇಟ್ ಸೆಕ್ಟರ್ಗಳಲ್ಲಿ, ಗಾರ್ಮೆಂಟ್ ಸೆಕ್ಟರ್ಗಳಲ್ಲಿ ಅಥವಾ ಒಂದು ಕೂಲಿ ಕೆಲಸ ಮಾಡೋಕೆ ಹೋಗುವಂಥವ್ರು, ಗಾರೆ ಕೆಲಸ ಮಾಡುವಂತ ಹೋಗುವಂಥವ್ರು, ಅವರು ಅರ್ಧ ದಿನ ಬಂದಿಲ್ಲ ಅಂದ್ರೆ ಸಂಬಳ ಕಟ್ ಮಾಡ್ತಾರೆ. ಅರ್ಧ ಗಂಟೆ ಲೇಟಾಗಿ ಬಂದ್ರೆ ಅವ್ರಿಗೆ ಸಂಬಳ ಕಟ್ ಮಾಡ್ತಾರೆ. ಆದ್ರೆ ಇವ್ರು ಎಷ್ಟು ಗಂಟೆಗಾದ್ರೂ ಲೇಟಾಗಿ ಬರ್ಬೋದು, ಬರ್ದೇ ಇರ್ಬೋದು, ಆದ್ರೆ ಇವ್ರಿಗೆ ಸಂಬಳ ಪೂರ್ತಿ ಕೊಡ್ತಾರೆ. ಇದು ದೊಡ್ಡ ದೌರ್ಭಾಗ್ಯ. ಹಾಗಾಗಿ ನಾವೆಲ್ಲ ಜಾಗೃತರಾಗಬೇಕು, ಸಾರ್ವಜನಿಕರು ಪ್ರಶ್ನೆ ಮಾಡುವಂತ ಹಕ್ಕು ಅಧಿಕಾರನ ಬೆಳೆಸ್ಕೋಬೇಕು ಮತ್ತು ಮನೋಸ್ಥೈರ್ಯನ ಬೆಳೆಸ್ಕೊಂಡಾಗ ಈ ಒಂದು ಸಿಸ್ಟಮ್ನ ಬದಲಾಯಿಸುವಂತ ಶಕ್ತಿ, ಸಾಮರ್ಥ್ಯ ಮತ್ತು ಸಿಸ್ಟಮ್ ಬದಲಾಗುವಂತಹ ಕಾಲ ಅತಿ ಸನಿಹದಲ್ಲಿದೆ. ಕೆ ಆರ್ ಎಸ್ ಅವ್ರ ತರ ಪ್ರತಿಯೊಬ್ಬರು ಪ್ರಶ್ನೆ ಮಾಡುವಂತಹ ಒಂದು ಶಕ್ತಿನ ಬೆಳೆಸ್ಕೊಳ್ಳೋಣ, ನಾವೆಲ್ಲ ಪ್ರಶ್ನೆ ಮಾಡೋಣ. ಇವತ್ತು ಯಾವುದೇ ಕಚೇರಿಗೆ ಹೋಗಿದ್ರು ದಯವಿಟ್ಟು ಪ್ರಶ್ನೆ ಮಾಡಿ, ದಯವಿಟ್ಟು ವಿಡಿಯೋ ಮಾಡಿ, ನಿಮ್ಮ ವಾಣಿ ಕಳಿಸ್ಕೊಡಿ. ಧನ್ಯವಾದಗಳು.
Nimma Vaani, ಇದು ಕನ್ನಡಿಗನ ಧ್ವನಿ.